ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರದಲ್ಲಿ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಮುಖ್ಯಪ್ರಾಣ ದೇವರ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೃತ್ತಿಕೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಹತ್ತನೇ ತಾರೀಕು ವಿಶೇಷವಾಗಿ ಪೂರ್ವಾರಾಧನೆ ಮತ್ತೆ ಮಧ್ಯಾರಾಧನೆ, ಉತ್ತರಾರಾಧನೆ, ಮೂರು ಆರಾಧನೆಗಳನ್ನ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳೇ ನಿಂತು ಈ ಪೂಜೆಯನ್ನೆಲ್ಲ ಮಾಡಿಸ್ಕೊಂತಾರೆ. Rayara Aradhane ಅಂದರೆ ಏನು? ರಾಘವೇಂದ್ರ ಸ್ವಾಮಿಗಳು ಸಜೀವವಾಗಿ ಏಳ್ನೂರು ವರ್ಷಗಳ ಕಾಲ ವಿಶೇಷವಾಗಿರ್ತಕ್ಕಂಥವರು. ಆ ಏಳ್ನೂರು ವರ್ಷದಲ್ಲಿ ವಿಶೇಷವಾಗಿ ಈ ಆರಾಧನೆಯು ವಿಶೇಷವಾಗಿ ನಾ ಐ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಇದು. ಮುನ್ನೂರ ಐವತ್ನಾಲ್ಕು ವರ್ಷಗಳಾಯಿತು. ಯಾರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ ಕೂತ್ಕೊಂಡು ಮುನ್ನೂರ ಐವತ್ನಾಲ್ಕನೇ ವರ್ಷ ಇದು. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಎಲ್ಲಿ ಎಲ್ಲಿ ಮೃತ್ತಿಕಾ ಬೃಂದಾವನಗಳಿದೆ, ಆ ಮೃತ್ತಿಕಾ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರಥಮ, ದ್ವಿತೀಯ, ತೃತೀಯ ಮೂರು ದಿನಗಳ ಕಾಲ ವಿಶೇಷವಾಗಿ ಎಲ್ಲಾ ಬೃಂದಾವನದಲ್ಲೂ ಕುಳಿತುಕೊಂಡು ಎಲ್ಲ ಭಕ್ತರನ್ನು ಅವರ ಅವರ ಏನೇನು ಕಷ್ಟಗಳಿದೆ ಆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ನಮ್ಮ ಕ್ಷೇತ್ರ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಅವರ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೃತ್ತಿಕೆ ಇರ್ತಕ್ಕಂಥ ಇಂಥ ಕ್ಷೇತ್ರಕ್ಕೆ ಬಂದು ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರ ನಿಮ್ಮ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾಗ ಅವರೇ ಕಣ್ಣು ಬಿಟ್ಟು ನೋಡಿ ನಿಮಗೆ ಉತ್ತರವನ್ನು ಕೊಡ್ತಾರಂತ. ಹೋಗ ಉದ್ಧಾರ ಆಗ್ತೀಯ ಅಂತಾರಂತ ರಾಘವೇಂದ್ರ ಸ್ವಾಮಿಗಳು. ಅವರ ಬಂದು ವಿಶೇಷವಾಗಿ ಮೂರು ದಿನಗಳ ಕಾಲ ಎಲ್ಲಾ ಬೃಂದಾವನಗಳಲ್ಲೂ ಬಂದು ಕುಳಿತು ಅವರು ಕಣ್ಬಿಟ್ಟು ನೋಡ್ತಾ ಇರ್ತಾರಂತೆ. ಹೇಗೆ ನಮ್ಮ ಭಕ್ತರು ಬರ್ತಾ ಇದೆ, ಭಕ್ತರ ಸಾಗರ ಆಗಿದೆ, ರಾಯರು ಹೇಗೆ ಉದ್ಧಾರ ಮಾಡ್ತಾರೆ, ನಮ್ಮ ರಾಯರು ರಾಯರು ಅಂತ ಎಲ್ಲರೂ ಹೋಗ್ತಾರಲ್ಲ, ಇಂಥ ರಾಘವೇಂದ್ರ ಸ್ವಾಮಿ ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಂತ ಹೋಗ್ತಾರೆ, ನೋಡ್ತಾರಂತವ್ರು. ಆ ಭಕ್ತರನ್ನೆಲ್ಲ ಕರೆಸಿ ಆ ಭಕ್ತರಿಗೆಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಆ ಭಕ್ತರು ಯಾವ ಯಾವ ಕಷ್ಟಗಳಿದೆ ಆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರಂತೆ. ಅಂತ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಯಾರು ಮಾಡ್ತೀರಾ, ಯಾರು ಮನೆಗೆ ಬರೋದಕ್ಕೆ, ರಾಯರ ಮಠಕ್ಕೆ ಬರೋದಕ್ಕೆ ಆಗಲ್ಲ, ಅವ್ರ ಮನೆಯಲ್ಲೇ ಆರಾಧನೆಯನ್ನು ಮಾಡ್ತೀರಲ್ಲ, ಅವರನ್ನು ಉದ್ಧಾರ ಮಾಡ್ತಾರಂತೆ ರಾಘವೇಂದ್ರ ಸ್ವಾಮಿ. ಇಂಥವ್ರು ಅಂಥವ್ರೇ ಇಲ್ಲ, ಎಲ್ಲ ಪಂಗಡದವರನ್ನ, ಪ್ರತಿಯೊಂದು ಪಂಗಡದವರು ರಾಯರ ಹೆಸರು ಹೇಳಿ ಅವರು ಯಾರು ಪೂಜೆಯನ್ನು ಮಾಡ್ತೀರಾ ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಆದರೆ ಇಲ್ಲೇ ಒಂದು ಪ್ರಶ್ನೆ, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ನಿಂತು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡ್ತಕ್ಕಂಥದ್ದೇ Rayara Aradhane. ಯಾಕೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬೃಂದಾವನದಲ್ಲೇ ಇರ್ತಾರೆ, ಬೇರೆ ಕಡೆ ಯಾಕಿರಲ್ಲ ಅಂತ ಪ್ರಶ್ನೆ ಕೇಳ್ತೀರಾ ನೀವು. ಎಲ್ಲ ಕಡೆ ಇರ್ತಾರೆ. ಯಾಕೆಂದ್ರೆ ದಾಸರು ಹೇಳ್ತಾರೆ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರು ಅಲ್ಲೇ ಶ್ರೀರಾಮ. ಎಲ್ಲ ಕಡೆ ಭಗವಂತ ಇರ್ತಾನೆ. ಆದ್ರೆ ಬೃಂದಾವನಕ್ಕೆ ಆ ದಿನ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ತಾರೆ. ಆ ಅಭಿಷೇಕವನ್ನು ನೋಡಿದಾಗ ಸಾಕ್ಷಾತ್ ಗುರುಗಳಿಗೆ ಅಭಿಷೇಕ ಬಂದದ್ದು. ಆದರೆ ಅವರ ಮುಕೋಟಿ ದೇವತೆಗಳಿಗೆಲ್ಲ ಅಭಿಷೇಕ ಮಾಡೋದನ್ನ ನಮ್ಮ ಗುರುಗಳೇ ರಾಘವೇಂದ್ರ ಸ್ವಾಮಿ ಸ್ವತಃ ನಿಂತ್ಕೊಂಡು ನೋಡ್ತಾ ಇರ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಬೃಂದಾವನಕ್ಕೆ ಅಭಿಷೇಕವನ್ನು ನೋಡಿ ಒಂದು ದಿನವಾದರೂ, ಮೂರು ದಿನದಲ್ಲಿ ಒಂದು ದಿನವಾದರೂ ರಾಯರ ಮಠಕ್ಕೆ ಬನ್ನಿ, ರಾಯರ ಸೇವೆಯನ್ನು ಮಾಡಿ. ಮೂರು ದಿನಗಳ ಕಾಲ ಬನ್ನಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರೊತ್ತು ರಾಯರ ಸೇವೆಯನ್ನು ಮಾಡಿ. ಆ ಸೇವೆಯಿಂದ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾರಿಗೆ ಮಕ್ಕಳಿಲ್ಲ, ಯಾರಿಗೆ ಸಂತಾನ ಇಲ್ಲ, ಯಾರಿಗೆ ಏನೇನು ಬೇಕು ಎಲ್ಲವೂ ಕೊಡ್ತಾರಂತೆ. ವಿದ್ಯಾ, ಬುದ್ಧಿ, ಆಯುಸ್ಸು, ಆರೋಗ್ಯಗಳನ್ನ, ಆರೋಗ್ಯ ಸಮಸ್ಯೆ ಇದ್ದಾಗ, ಬೇರೆ ಬೇರೆ ಸಮಸ್ಯೆಗಳಿದ್ದಾಗ, ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಯಾವ ಯಾವ ಕಷ್ಟಗಳಿದೆ, ಮಧ್ಯಾರಾಧನೆ ದಿವಸ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಕಣ್ಬಿಟ್ಟು ಎಲ್ಲರನ್ನೂ ನೋಡ್ತಾರಂತವ್ರು. ಅದಕ್ಕೆ ಪ್ರಥಮ ಕಣ್ ತೆಗಿತಾರೆ, ಮಧ್ಯಾರಾಧನೆ ದಿವಸ ವಿಶೇಷವಾಗಿ ಪ್ರತಿಯೊಬ್ಬರನ್ನು ಕಣ್ಬಿಟ್ಟು ನೋಡ್ತಾ ಇರ್ತಾರಂತವ್ರು.
ಅದೇ ರೀತಿಯಾಗಿ ಉತ್ತರ ಆರಾಧನೆ ದಿವಸ, ಕೊನೆಯ ದಿವಸ ವಿಶೇಷವಾಗಿ ಎಲ್ಲರಿಗೂ ಕಣ್ಣು ತುಂಬ ನೋಡಿ ಎಲ್ಲರನ್ನು ಉದ್ಧಾರ ಮಾಡಿ ಅವರು ಧ್ಯಾನಕ್ಕೆ ಹೋಗ್ತಾರಂತೆ. ಅದಕ್ಕೋಸ್ಕರವಾಗಿ ಮೂರು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿ ಕಣ್ಬಿಟ್ಟು ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಆ ಉದ್ದೇಶ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶ್ವವಸು ನಾಮ ಸಂವತ್ಸರದಲ್ಲಿ ವಿಶೇಷವಾಗಿ ರಾಯರೇ ಬಂದು ನಿಂತು ಎಲ್ಲರನ್ನು ಮುನ್ನೂರ ಐವತ್ತು ನಾಲ್ಕನೇ ವರ್ಷದಲ್ಲಿ ವಿಶೇಷವಾಗಿ ರಾಯರ ಮಠಕ್ಕೆ ಬನ್ನಿ, ನಮ್ಮ ಕ್ಷೇತ್ರದಲ್ಲಿ ರಾಯರು ವಿಶೇಷವಾಗಿ ಬಂದು ಕುಳಿತು ಎಲ್ಲರನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ ರಾಯರ ಸ್ವಪ್ನಕ್ಕೆ ಬಂದೇ ಹೇಳಿದ್ದಾರೆ. ಅದರ ಸಂಶಯನೇ ಇಲ್ಲ, ಸಂಶಯ ಅಂತ ರಾಘವೇಂದ್ರ ಸ್ವಾಮಿಗಳು. ಅದರಿಂದ ಎಲ್ಲರಿಗೂ ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಯಾರು ಊಟವನ್ನು ಮಾಡ್ತೀರಾ, ಯಾರು ಅನ್ನದಾನವನ್ನು ಮಾಡ್ತಾರೆ, ಇಲ್ಲಿ ಯಾರು ಅನ್ನವನ್ನು ಸ್ವೀಕಾರವನ್ನು ಮಾಡ್ತಾರೆ, ಊಟವನ್ನು ರಾಘವೇಂದ್ರ ಸ್ವಾಮಿಗಳ ಅಷ್ಟೋದಕವನ್ನು ಸ್ವೀಕಾರವನ್ನು ಮಾಡ್ತಾರೆ, ರುಜುನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಏಕಾಸಿ ವ್ರತವನ್ನು ಯಾರು ಮಾಡ್ತೀರಾ, ಅದೇ ರೀತಿಯಾಗಿ ಏಕಾಸಿ ವ್ರತವನ್ನು ಮಾಡೇ ಇರಲ್ಲ, ಆಮೇಲೆ ದ್ವಾಸಿ ಬೇಗ ಪಾಲನೆಯನ್ನು ಮಾಡಿರಲ್ಲ, ಅದೆಲ್ಲವೂ ಪರಿಹಾರ ಆಗೋದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಆ ಅಷ್ಟೋದಕವನ್ನು ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಏಕಾದಶಿ ಮಾಡಿರ್ತಕ್ಕಂಥ ಫಲ ರಾಯರ ಮಠಕ್ಕೆ ಬಂದು ಊಟವನ್ನು ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ನಮ್ಮ ಕೈಲಾಗಿರ್ತಕ್ಕಂಥ ತನು ಮನ ಧನವನ್ನು ಸಹಾಯವನ್ನು ಮಾಡಿದಾಗ ರಾಯರೇ ನಿಮ್ಮನ್ನು ಅನುಗ್ರಹವನ್ನು ಮಾಡಿ ಮೋಕ್ಷಕ್ಕೆ ಕರೆದುಕೊಂಡು ಹೋಗಿ ಹಾದಿ ಕೊಡ್ತಕ್ಕಂಥವ್ರ ಭಾಗ್ಯ ಇರುತ್ತಂತೆ. ಮತ್ತೆ ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ವಿಶೇಷವಾಗಿ ಯಾರಿಗೆ ಏನೇನು ಕಾಯಿಲೆಗಳಿರುತ್ತೆ, ಯಾರಿಗೆ ಕಾಯಿಲೆ ಕಾ ಕಾಲಿನ ಬಾಧೆ ಇರ್ಬೋದು, ಬೇರೆ ಬೇರೆ ಬಾಧೆ ಇರ್ಬೋದು, ಎಲ್ಲವೂ ಪರಿಹಾರ ಆಗತಕ್ಕಂಥ ಭಾಗ್ಯ ಇರುತ್ತೆ. ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ, ರಾಯರ ಸುತ್ತು ನಮಸ್ಕಾರವನ್ನು ಮಾಡಿದಾಗ, ರಾಯರಿಗೆ ವಿಶೇಷವಾಗಿ ರಥ ರಥ ಎಳೀತೀರಿ, ಆ ರಥವನ್ನು ಮುಟ್ಟಿದಾಗ ಎಲ್ಲವೂ ಸಮಸ್ಯೆ ಪರಿಹಾರತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಕ್ಷೇತ್ರದಲ್ಲಿ ಇದೇ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲವ ಯಾರು ಯಾರು ರಾಯರ ಅನುಗ್ರಹ ಚಾನಲ್ ನೋಡ್ತಾ ಇದ್ದೀರಾ, ಯಾವ ವಿದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಬನ್ನಿ, ಈ ಕ್ಷೇತ್ರದಲ್ಲಿ ಬಂದು ರಾಯರ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ನಿಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ, ರಾಯರ ಸೇವೆಯಿಂದ ವಿಶೇಷವಾಗಿ ನಿಮ್ಮ ಕುಟುಂಬಕ್ಕೆಲ್ಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತೇಳಿ ಅಗಮ್ಯ ಮಹಿಮರು ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಯಾರು ಆರಾಧನೆ ದಿವಸ ಬಂದು ವಿಶೇಷವಾಗಿ ಪೂಜೆಯನ್ನ ಮಾಡಿ, ನರ್ತನವನ್ನು ಮಾಡಿ ಅವರ ರಾಯರ ಸೇವೆಯನ್ನ ಯಾರು ಮಾಡ್ತೀರಾ ಅವರಿಗಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮಗೂ ಅಷ್ಟೇ, ಇಲ್ಲಿ ಬಂದಿರತಕ್ಕಂಥವ್ರಿಗೆಲ್ಲ ಅಷ್ಟೇ, ಮತ್ತೆ ಅದರಲ್ಲೂ ವಿಶೇಷವಾಗಿ ರಾಯರ ಭಕ್ತ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಇದೇ ರಾಘವೇಂದ್ರ ಸ್ವಾಮಿಗಳ ಒಂದು ಚಟುವಟಿಕೆಗಳು ಎಲ್ಲ, ಹೋಮ ಪೂಜೆಗಳು, ವಿಶೇಷವಾಗಿ ಅಭಿಷೇಕ, ಇಲ್ಲಿ ಕಾರ್ಯಕ್ರಮಗಳೆಲ್ಲ ರಾಯರ ಅನುಗ್ರಹ ಚಾನಲ್ ನೇರ ಪ್ರಸಾರವಾಗಿ ನಡೀ ನೋಡುತ್ತಾ ಇರ್ತಾರೆ. ಎಲ್ಲರೂ ಯಾರು ಬೇರೆ ಬೇರೆ ದೇಶದಲ್ಲಿದ್ದೀರಾ ಅವರೆಲ್ಲ ನೋಡಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ನಿಮ್ಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।